ಸರ್ ನಮಸ್ಕಾರ.
ನಮಸ್ಕಾರ,
ಸರ್, ನಮ್ಮೊಂದು ರೈತ ಬಾಂಧವರಿಗೆ ತಮ್ಮೊಂದು ಪರಿಚಯ ಮಾಡ್ಕೊಡ್ತೀರಾ?
ನನ್ನ ಹೆಸರು ಸಿದ್ಲಿಂಗ ಹಿರೇಮಠ ಅಂತ ಹೇಳ್ಬಿಟ್ಟು ನಾನು ತಾಳೆ ಬೆಳೆ ಯೋಜನೆಯಲ್ಲಿ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಯಲ್ಲಿ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಈ ಕೃಷಿ ಮೇಳಕ್ಕೆ ನಾವು ನಮ್ಮ KOF ಕಡೆಯಿಂದ ನಾವು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ. KOFನವರು ನಮ್ಮ ಬಳ್ಳಾರಿ ಮತ್ತು ವಿಜಯನಗರ, ಹಾವೇರಿ, ದಾವಣಗೆರೆ, ಶಿವಮೊಗ್ಗ, ಚಿಕ್ಕಮಗಳೂರು ಜಿಲ್ಲೆಯನ್ನ ನಾವು KOFನವರು ಈಗ ನಡೆಸ್ಕೊಡ್ತಾ ಇದ್ದಾರೆ.
ಓಕೆ.
ಸೊ ಈ ತಾಳೆ ಬೆಳೆ ನಾವು ರೈತನಿಗೆ ತೋಟಗಾರಿಕೆ ಇಲಾಖೆಯ ಮುಖಾಂತರ ಸಹಾಯಧನ ಇದಕ್ಕೆ ಲಭ್ಯ ಇರುತ್ತೆ.
ಅಂದ್ರೆ ಯಾವ ತರ ಸಹಾಯಧನ ಲಭ್ಯ ಇರುತ್ತೆ?
ಸಹಾಯಧನ ಅಂದ್ರೆ ಸಸಿಗಳು ಉಚಿತವಾಗಿ ರೈತನಿಗೆ ದೊರೆಯುತ್ತೆ.
ಉಚಿತವಾಗಿ ಕೊಡ್ತೀರಿ ಸರ್? ಇಲ್ಲಿದೆಲ್ಲ ಸಸಿ ಎಲ್ಲ ಉಚಿತವಾಗಿ ಕೊಡ್ತೀರಿ ಸರ್?
ಉಚಿತವಾಗಿ. ಹೌದು ಹೌದು, ಈ ತರ ದೊಡ್ಡ ಸಸಿಗಳನ್ನ ನಾವು ಉಚಿತವಾಗಿ ಕೊಡ್ತೇವೆ.
ಹಾಂ ಸರ್.
ಅದಕ್ಕೆ ಸಹಾಯಧನ ತೋಟಗಾರಿಕೆ ಇಲಾಖೆಯಿಂದ ಸಹಾಯಧನ ದೊರೆಯುತ್ತೆ.
ಓಕೆ ಸರ್, ಈಗ ಸಸಿಗಳು ಕೊಡ್ತೀರಿ, ಅದಾದ್ಮೇಲೆ ನಾವು ಬೆಳೆದಾದ್ಮೇಲೆ ಮಾರ್ಕೆಟಿಂಗ್ ಎಲ್ಲ ಯಾವ ಥರ?
ಹೌದು, ಮಾರ್ಕೆಟಿಂಗ್ ಸಂಸ್ಥೆ ವತಿಯಿಂದ ನಾವೇ ಪ್ರೊಕ್ಯೂರ್ ಮಾಡ್ತೀವಿ.
ಹಾಂ.
ರೈತ ಬೆಳೆದಂತ ಹಣ್ಣನ್ನ ಪ್ರೊಕ್ಯೂರ್ ಮಾಡ್ತೀವಿ. ತೋಟಗಾರಿಕೆ ಇಲಾಖೆ ಒಂದು ಪ್ರತಿ ತಿಂಗಳು ಇದಕ್ಕೆ ದರ ನಿಗದಿ ಮಾಡುತ್ತೆ. ಸೊ ಆ ದರದಂತೆ ಪ್ರತಿ ತಿಂಗಳು ರೈತನಿಗೆ ಹಣ ಪಾವತಿ ಆಗುತ್ತೆ.
ಓಕೆ ಸರ್, ಈಗ ನಾವು ಈಗ ತಾಳೆ ಕೃಷಿಯನ್ನ ಸಣ್ಣ ಪ್ರಮಾಣದಲ್ಲಿ, ಅಂದ್ರೆ ಈಗ ನಂದೊಂದು ಎಕರೆ ಜಮೀನಿದೆ ಅಂದ್ರೆ ಬದುವಿನಲ್ಲೋ ಅಥವಾ ಸಣ್ಣ ಪ್ರಮಾಣದಲ್ಲಿ ಮಾಡ್ಬೇಕಾ, ಇಲ್ಲ ನಾವು ಕಂಪ್ಲೀಟ್ ಒಂದು ಎಕರೆ ಮಾಡ್ಬೇಕಾ?
ಇಲ್ಲ, ಇದು ಬದುವಿನಲ್ಲಿ ಕೊಡ್ಲಿಕ್ಕೆ ಆಗಲ್ಲ.
ಹಾಂ ಹಾಂ
ಯಾಕೆಂತಂದ್ರೆ ಇದಕ್ಕೆ ಬೇರುಗಳನ್ನ ಯಾವುದೇ ಕಾರಣಕ್ಕೂ ಬೇರುಗಳನ್ನ ಹರಿಬಾರ್ದು, ಬೇರುಗಳು ತೊಂದರೆ ಮಾಡಬಾರ್ದು ಮತ್ತು ಗರಿಗಳನ್ನ ಯಾವುದೇ ಕಾರಣಕ್ಕೂ ಕಟ್ ಮಾಡಬಾರ್ದು.
ಹಾಂ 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 ಸರ್.
ಹಾಗಾಗಿ ಬದುನಲ್ಲಿ ನೀವು ಮಾಡೋದ್ರಿಂದ ಬೇರೆ ಬೇರೆ ಕೃಷಿಗೆ ನೀವು ಭೂಮಿ ಉಳುಮೆ ಮಾಡ್ತಾ ಇರ್ತೀರಾ. ಉಳುಮೆ ಮಾಡುವಾಗ ಬೇರುಗಳು ತೊಂದರೆ ಆಗುತ್ತೆ. ಸೊ ಆ ತೊಂದರೆ ಆಗೋದ್ರಿಂದ, ಇಳುವರಿ ಮೇಲೆ ತೊಂದರೆ ಆಗೋದ್ರಿಂದ ನಾವು ಬದುವಿನಲ್ಲಿ ಹಾಕ್ಲಿಕ್ಕೆ ಕೊಡೋದಿಲ್ಲ.
ಓಕೆ ಸರ್, ಈಗ ನಾವು ತಾಳೆ ಕೃಷಿ ಮಾಡ್ತಾ ಇದ್ದೀವಿ.
ಓಕೆ,
ನಾಳೆ ಮಾರ್ಕೆಟಿಂಗ್ ಅಂತ ಬಂದಾಗ ಪ್ರೈಸ್ ಏನು ಸಿಗ್ಬೋದು ಸರ್? ಒಂದು ಎಕರೆಗೆ ಏನು ಲಾಭ ಗಳಿಸ್ಬೋದು ಸರ್ ರೈತ?
ಪ್ರೈಸ್ ಸದ್ಯಕ್ಕೆ ಈಗ 16,010 ರೂಪಾಯಿ ಈ ತಿಂಗಳು, ಪ್ರಸ್ತುತ ತಿಂಗಳಲ್ಲಿ ರೇಟ್ ನಡೀತಾ ಇದೆ.
ಹಾಂ ಸರ್.
ಇದಕ್ಕೇನಾಗುತ್ತೆ, ಇಂಟರ್ನ್ಯಾಷನಲ್ ಮಾರ್ಕೆಟ್ ಮೇಲೆ ಪ್ರತಿ ತಿಂಗಳು ದರ ವೇರಿಯೇಷನ್ ಇರುತ್ತೆ.
ಹಾಂ ಸರ್.
ಒಂದು ಎಕರೆಗೆ ನಾವು 8ರಿಂದ 10 ಟನ್ ಇಳುವರಿಯನ್ನ ಪಡಿಲಿಕ್ಕೆ ಅವಕಾಶ ಇದೆ ತಾಂತ್ರಿಕವಾಗಿ. ಆ 8ರಿಂದ 10 ಟನ್ ಇಳುವರಿ ಬಂದಾಗ ನಾವು ಒಂದು ಎಕರೆಗೆ ಕನಿಷ್ಠ 1 ಲಕ್ಷ ರೂಪಾಯಿ ಲಾಭನ ನಾವು ಪಡಿಲಿಕ್ಕೆ ಅವಕಾಶ ಇದೆ.
ಓಕೆ ಸರ್, ಇದರಲ್ಲಿ ಏನಾದರೂ ಬೇರೆ ಬೇರೆ ತಳಿ ಬರುತ್ತಾ ಇಲ್ಲ ಒಂದೇ ತಳಿ ಇರುತ್ತೆ?
ಇದರಲ್ಲಿ ತಳಿ ಬಂದು ವರ್ಲ್ಡ್ ವೈಡ್ ಪ್ರಪಂಚದಾದ್ಯಂತ ನಡೀತಾ ಇರ್ತಕ್ಕಂಥದ್ದು ಒಂದೇ. ಇದರಲ್ಲಿ ತೆನೆರಾ ತಳಿ ಮಾತ್ರನೇ ನಡೀತಾ ಇರೋದು.
ಇಲ್ಲಿರೋದು ಅದೇ ತಳಿ ಅಲ್ವಾ ಸರ್ ಇದು?
ಹೌದು, ಇಲ್ಲಿರೋದು ಅದೇ ತಳಿನೇ.
ಹಾಂ ಸರ್.
ಡ್ಯೂರಾ ಮತ್ತು ಫೆಸಿಫೆರಾ ಅಂತ ಎರಡು ಮದರ್ ಪಾಮ್ ಇರುತ್ತೆ. ಆ ಮದರ್ ಪಾಮ್ ಇಂದ ಕ್ರಾಸ್ ಆಗಿರೋದು ತೆನೆರಾ ತಳಿ ಮಾತ್ರ ನಡೀತಾ ಇದೆ.
ಓಕೆ ಸರ್, ಈಗ ಈ ತಾಳೆ ಒಂದು ಕೃಷಿ ಮಾಡ್ತೀನಿ ಅಂತ ಹೇಳಿದ್ರೆ ಸಸಿಗಳನ್ನ ತಗೋಬೇಕಂದ್ರೆ ಎಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೇಕು ಸರ್?
ಸರ್, ತಾಳೆ ಕೃಷಿ ಮಾಡ್ತೀರಿ ಅಂದ್ರೆ ಸಸಿಗಳನ್ನ ತಗೋಬೇಕಂದ್ರೆ ಲೋಕಲ್ ನಮ್ಮ ತಾಲೂಕಿನ ತೋಟಗಾರಿಕೆ ಇಲಾಖೆಯ ಸಂಪರ್ಕಾಧಿಕಾರಿಗಳನ್ನ, ರೈತ ಸಂಪರ್ಕಾಧಿಕಾರಿಗಳನ್ನ ಭೇಟಿ ಮಾಡ್ಬೋದು. ಆಮೇಲೆ ಆಯಾ ಜಿಲ್ಲೆಗಳಲ್ಲಿ ಆಯಾ ಸಂಸ್ಥೆಯ ಅಧಿಕಾರಿಗಳು ಇರ್ತಾರೆ, ಸಂಸ್ಥೆಯ ಅಧಿಕಾರಿಗಳನ್ನ ಸಂಪರ್ಕ ಮಾಡ್ಬೋದು. ಸಂಪರ್ಕ ಮಾಡಿದಾಗ ತಮಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ, ಸಸಿಗಳು ಸಿಗುತ್ತೆ.
ಓಕೆ ಸರ್, ಈಗ ತಾಳೆ ಕೃಷಿಯಲ್ಲಿ ಸಾಮಾನ್ಯವಾಗಿ ಏನೇನು ರೋಗಗಳು ಕಂಡು ಬರ್ತವೆ ಸರ್?
ಇದರಲ್ಲಿ ಯಾವುದೇ ರೋಗಗಳಿಲ್ಲ. ಚಿಕ್ಕ ಸಸಿಗಳಿರುವಾಗ ನಮ್ದು ಬೂವಾಡಿ ಹುಳ ಅಂತ ಬರುತ್ತೆ. ಬೂವಾಡಿ ಹುಳ ಬಂದು ಅದು ಮಾತ್ರ ಸ್ವಲ್ಪ ಗರಿಗಳಿಗೆ ತೊಂದರೆ ಮಾಡುವಂತ ಇದು ಇರುತ್ತೆ. ಅದು ಬಿಟ್ಟರೆ ಬೇರೆ ಇನ್ನೇನೋ ರೋಗಗಳಿಲ್ಲ. ಇದಕ್ಕೆ ಸರಿಯಾಗಿ ನೀರು ಮತ್ತು ಗೊಬ್ಬರವನ್ನ ಸರಿಯಾಗಿ ಮೇಂಟೈನ್ ಮಾಡಿದ್ರೆ ಇದಕ್ಕೆ ಒಳ್ಳೆ ಇಳುವರಿ ಪಡೀಲಿಕ್ಕೆ ಸಾಧ್ಯತೆ ಇದೆ.
ಓಕೆ ಸರ್, ನೀವು ಸಸಿ ಕೊಡ್ತಿರಲ್ಲ ಸರ್, ಎಷ್ಟು ತಿಂಗಳು ಸಸಿ ಕೊಡ್ತೀರಿ ಸರ್?
12 ತಿಂಗಳ ನಂತರದ ಸಸಿಗಳನ್ನ ನಾವು ಕೊಡ್ತೇವೆ.
ಅಂದ್ರೆ ಒಂದು ವರ್ಷದ ಸಸಿನ ಸರ್?
12ರಿಂದ ಒಂದು ವರ್ಷದ 12ರಿಂದ 18 ತಿಂಗಳ ಸಸಿಗಳನ್ನ, ಒಳ್ಳೆ ಸಸಿಗಳನ್ನ ತೋಟಗಾರಿಕೆ ಇಲಾಖೆ ಸರ್ಟಿಫೈ ಮಾಡಿದಂತ ಸಸಿಗಳನ್ನೇ ನಾವು ರೈತರಿಗೆ ತರಿಸ್ತೀವಿ.
ಓಕೆ ಸರ್, ಅದು ಕಟಾವು ಬರೋಕ್ಕೆ ಎಷ್ಟು ಟೈಮ್ ತೊಗೊಳುತ್ತೆ sir?
ಕಟಾವು ಬರ್ಲಿಕ್ಕೆ ನಮಗೆ 4ನೇ ವರ್ಷದಿಂದ ಇಳುವರಿ ಪ್ರಾರಂಭ ಆಗುತ್ತೆ.
Okay sir.
4ನೇ ವರ್ಷದಿಂದ 7ನೇ ವರ್ಷದವರೆಗೂ ಗ್ರಾಜುವಲಿ ರೈಸ್ ಆಗ್ತಾ ಹೋಗುತ್ತೆ. 7ನೇ ವರ್ಷದಿಂದ ಲಾಭದಾಯಕ ಇಳುವರಿ ಪ್ರಾರಂಭ ಆಗುತ್ತೆ.
ಓಕೆ ಸರ್, ಇದು ಯಾವ ಮಣ್ಣಿಗೆ ಸೂಕ್ತ ಸರ್ ಇದು?
ಇದು ಎಲ್ಲಾ ಮಣ್ಣಲ್ಲೂ ಸೂಕ್ತವಾಗಿದೆ. ಇದು ಕರ್ಲು ಭೂಮಿ, ನಾವೇನು ಈ ಸವಳು ಭೂಮಿ ಅಂತೀವಲ್ಲ, ಆ ಭೂಮಿಯನ್ನು ಬಿಟ್ಟು ಬೇರೆ ಭೂಮಿಯಲ್ಲಿ ನೀರನ್ನ ಹಿಡಿದಿಟ್ಟುಕೊಳ್ಳಂತ ಮಣ್ಣನ್ನ ನಾವು ಬೆಳಿಬೋದು.
ಓಕೆ, ಸಾಮಾನ್ಯವಾಗಿ ಇದಕ್ಕೆ ನೀರು ಎಷ್ಟು ದಿನಕ್ಕೆ ಒಂದ್ಸಲ ಕೊಡಬೇಕಾಗುತ್ತೆ ಸರ್?
ನೀರು ಮಾಯಿಶ್ಚರ್ ಯಾವಾಗಲೂ ಮೇಂಟೈನ್ ಮಾಡಬೇಕು, ತೇವಾಂಶ ಯಾವಾಗಲೂ ಮೇಂಟೈನ್ ಮಾಡಬೇಕು. ಇದಕ್ಕೆ ಪ್ರತಿದಿನ ಇಳುವರಿ ತೋಟಗಳಿಗೆ 200 ಲೀಟರ್ ಮಿನಿಮಮ್ ಬೇಕು ಅಂತ ನಂದು ತಾಂತ್ರಿಕವಾಗಿ ಹೇಳ್ತಾರೆ. ಸೊ ತೇವಾಂಶ ಮೇಂಟೈನ್ ಮಾಡಿದ್ರೆ ಅದು ಅಷ್ಟೊಂದು ಮೇಂಟೈನ್ ಆಗುತ್ತೆ.
ಹಾಂ ಸರ್. ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು.